Hi dears, welcome back. ಇವತ್ತು ಕಡಲೆಕಾಳನ್ನು ಬಳಸ್ಕೊಂಡು ರುಚಿಯಾಗಿರುವಂಥ ಕಡಲೆಕಾಳು ಸಾರು ಅಥವಾ ಕಡಲೆ ಕರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇದನ್ನು ನೀವು ಚಪಾತಿಗೆ, ದೋಸೆಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಮೊದಲನೇದಾಗಿ ಕಡಲೆಕಾಳನ್ನು ಒಂದು ರಾತ್ರಿ ಪೂರ್ತಿ ನೆನೆಸಿ ಇಟ್ಕೊಂಡಿದ್ದೀನಿ. ರುಬ್ಕೊಳ್ಳೋದಕ್ಕೋಸ್ಕರ ಈ ಎರಡು ಈರುಳ್ಳಿ ಕಟ್ ಮಾಡಿ ಹಾಕೋಣ. ಇದನ್ನು ಹುರಿಯೋದೆಲ್ಲ ಏನು ಬೇಡ, ಡೈರೆಕ್ಟಾಗಿ ಹಾಕೋಬೋದು. ಅರ್ಧ ಕಪ್ಪಷ್ಟು ಕಾಯಿ, ಹಾಗೆ ಒಂದು ಟೊಮೆಟೊ, ಒಂದು ಇಂಚಷ್ಟು ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸಾಂಬಾರು ಗಟ್ಟಿ ಬರೋದಕ್ಕೋಸ್ಕರ ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳನ್ನು ಒಂದು ಎರಡು ಸ್ಪೂನಷ್ಟು ಇದಕ್ಕೆ ಹಾಕೋಣ. ಹಾಗೆ ಇದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಕರಿ ಮಸಾಲ. ಇದನ್ನು ನಾವು ನಾನ್ ವೆಜ್ಗೆ, ವೆಜ್ಗೆ ಈ ಥರ ಕಾಳುಗಳ ಸಾಂಬಾರು ಮಾಡುವಾಗ ಮಸಾಲೆ ಸಾಂಬಾರುಗಳಿಗೆ ಈ ಸಾಂಬಾರು ಪೌಡರ್ನ ಅಥವಾ ಕರಿ ಮಸಾಲಾನ ಉಪಯೋಗಿಸ್ಕೋಬೋದು. ಇದು ಹೋಮ್ ಮೇಡ್ ಕರಿ ಮಸಾಲ ನಮ್ಮ ಹತ್ರ ಅವೈಲಬಲ್ ಇದೆ. ನೀವು ಒಂದ್ಸರಿ ತರಿಸ್ಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಈ ರೀತಿ ಕಾಳುಗಳ ಸಾಂಬಾರಿಗೂ ಹಾಕೋಬೋದು, ಹಾಗೆ ನಾನ್ ವೆಜ್ ಸಾಂಬಾರುಗಳಿಗೂ ಹಾಕೋಬೋದು. ಬೇರೆ ಏನು ಮಸಾಲ ಹಾಕದೆ ಬರೀ ಇದನ್ನು ಎರಡು ಸ್ಪೂನು, ಅಂದರೆ ಕರಿ ಮಸಾಲ ಎರಡು ಸ್ಪೂನು, ಸ್ವಲ್ಪ ಅರಿಶಿನ ಹಾಕಿ ರುಬ್ಕೊಂಡ್ರೆ ಮಸಾಲೆ ರೆಡಿ ಆಯಿತು. ಈಸಿಯಾಗಿ ಮಾಡ್ಕೋಬೋದು. ಮೊದಲದಾಗಿ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೋಸ್ಕರ ಒಂದು ಸ್ವಲ್ಪ ಈರುಳ್ಳಿ, ಸಾಸಿವೆ ಇದೆಲ್ಲ ಹಾಕಿ ಫಸ್ಟ್ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಆನಂತರ ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳು, ಇದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಆಲೂಗಡ್ಡೆ, ಎರಡು ಬದನೆಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿ ಫಸ್ಟ್ ಒಗ್ಗರಣೆಯಲ್ಲಿ ಇದನ್ನು ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕು. ಈ ಕಡಲೆಕಾಳಲ್ಲಿ ಇರುವಂಥ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಒಗ್ಗರಣೆಯಲ್ಲಿ ಇದನ್ನು ಹುರ್ಕೊಂಡ ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲ ಹಾಕೋಣ. ಸೊ ತುಂಬ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗುತ್ತೆ. ಎಲ್ಲ ರೀತಿ ಮಸಾಲೆಗಳು ಹಾಕ್ಕೊಳ್ದೆ ಒಂದೇ ಒಂದು ಕರಿ ಮಸಾಲ ಒಂದು ಉಪಯೋಗಿಸ್ಕೊಂಡು ರುಚಿಯಾಗಿ ನೀವು ಈ ಕಡಲೆ ಕರಿನ ಮಾಡ್ಕೋಬೋದು. ಹಾಗೆ ಕಲರ್ಗೆ ಬೇಕು ಅಂದರೆ ನಾವು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೋಬೋದು. ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೋಬೋದು. ಇದು ಕೂಡ ನಾನಿವಾಗ ಬಳಸಿರೋದು ಹೋಮ್ ಮೇಡ್ ಚಿಲ್ಲಿ ಪೌಡರ್. ಇದು ನಮ್ಮ ಹತ್ರ ಅವೈಲಬಲ್ ಇದೆ. ಸೊ ಹೋಮ್ ಮೇಡ್ ಮಸಾಲೆಗಳನ್ನ ನೀವು ಒಂದ್ಸತಿ ತರಿಸ್ಕೊಂಡು ಟ್ರೈ ಮಾಡಿ. ಸ್ಕ್ರೀನ್ ಮೇಲೆ ನಾನು ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನಂಬರ್ ಮೂಲಕ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ರುಬ್ಬಿರೋ ಮಸಾಲೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಂಡ ನಂತರ ನಮಗೆ ಎಷ್ಟು ಗಟ್ಟಿ ಬೇಕು ಅಂತ ನೋಡಿಕೊಂಡು ನೀರು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ಅಥವಾ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಕಾಳು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂದರೆ ಮೂರು ಅಥವಾ ನಾಲ್ಕು ವಿಸಿಲ್ ನೀವು ಕೂಗಿಸ್ಕೋಬೋದು. ನೋಡಿ ಎಷ್ಟು ರುಚಿಯಾಗಿರುವಂಥ ಕಡಲೆಕಾಳು ಸಾಂಬಾರು ಸುಮಾರು ಒಂದು ಮೂರು ವಿಸಿಲ್ ನಂತರ ರೆಡಿಯಾಗಿದೆ. ಈ ಸಾಂಬಾರನ್ನ ನೀವು ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ಈ ಕರಿ ಮಸಾಲ ಉಪಯೋಗಿಸ್ಕೊಂಡು ಮಾಡಿರುವಂಥ ಕಡಲೆ ಕರಿ ಸಾಂಬಾರು ನೀವು ಒಂದ್ಸತಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮಸಾಲೆಗೋಸ್ಕರ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ನೀವು ಆರ್ಡರ್ನ ಪ್ಲೇಸ್ ಮಾಡಿ.